ಹಸಿ ಬಿಸಿ ಸುದ್ದಿ, ಅಲ್ಲ ಅಲ್ಲ, ಬಿಸಿ ಬಿಸಿ ಸುದ್ದಿ, ಮಿಡಲ್ ಕ್ಲಾಸ್ಗೆ ಮೆಡಲ್. ಹೌದಾ? ಅಪೋಲೋ ಕುಟುಂಬಕ್ಕೆ ಸ್ವಾಗತ.
ಏನ್ರಿ, ನಾ ಹೋಗ್ ಬರ್ತೇನ್, ಹೋಗ್ ಬರ್ತೇನ್.
ಅಮೃತಾಂಜ ಎಲ್ಲೇ
ಇಲ್ಲೇ ಪಾರವಂಟಿಗೆ ಆರಾಮಿಲ್ಲ ಅಂತ ನೋಡ್ ಬರ್ತೇನ್.
ಪಾರ್ವತಿಗೆ ಆರಾಮಿಲ್ಲ ಅಂತ?
ಹಾ
ಅದಕ್ಕ ನಿನ್ನದು ಮನ್ನದು ಬಂದಿಲ್ಲ ಆಕೆಗಾರ.
ಹಾ, ಮತ್ತ ಅದಕ್ಕ ಬಂದಿಲ್ಲಕಿ. ಹೋಗ್ ಬರ್ಲಿ?
ಹೋಯ್ ಬಾ, ದೌಡ್ ಬಾ.
ದೌಡ್ ಬಾ, ದೌಡ್ ಬರಲ್ಲ, ನಾ ಸಂಜೆಕ್ ಬರ್ತೇನ್.
ಸಂಜೆ ಮಠ ಏನ್ ಮಾಡ್ತೇವೆ ಅಲ್ಲಿ?
ಹಂಗ ಕುಂತಿರ್ತೇನ್. ನಿನ್ನ ಎಲ್ಲ ಕಳಿಸ್ತೀರಿ ಕಳಿಸ್ತೀರಿ. ಇವತ್ ಹೋಗಾತೇನಿ, ಒಂದ್ ಸಂಜೆ ಮಟ ಆರಾಮ್ ಅಡ್ಡಾಡ್ ಮಜಾ ಮಾಡ್ ಬರ್ತೇನ್ ನಾನು.
ಪಾರ್ವತಿ ಮನ್ಯಾಗ ಏನು ಆರಾಮಿಲ್ಲ, ಆಕಿ ಮನ್ಯಾಗ ಏನು ಮಜಾ ಮಾಡ್ತಿದ್ದಿ?
ಎಲ್ಲೇ ಆಜು ಬಾಜು ಮಂದಿ ಬಂದಿರ್ತಾರ. ನಮ್ದು ಮನಿ ನೋಡ್ರಿ ಎಲ್ಲಾ ಊರ್ ಹೊರಗೈತಿ, ಅವ್ರದೇ ಮನಿ ಹೆಂಗ ಓನ್ಯಾಗ ಐತಿ. ಸ್ವಲ್ಪ ಕುಂತ ಎಲ್ಲಾರ್ ಜೋಡಿ ಮಾತಾಡೋದು ಬರ್ತೇನಿ.
ಸುಮ್ಮ ದೌಡ್ ಮನಿಗ್ ಬಾ, ಏನ್ ಮಾಡ್ತಿ?
ಆಗಲ್ಲ,
ಆಗೋಲ್ಲ ಅಂದ್ರೆ ಏನ?
ಆಗೋದಿಲ್ಲ ನಂಗ. ನೀವ್ ಹಂಗು ಹಿಂಗು ನೋಡ್ರಿ, ಕೆಲ್ಸಕ್ ಹೋಗ್ತೀರಿ, ಬೆಳಿಗ್ಗೆ 10 ಗಂಟೆಗ್ ನಿಮ್ಗೆ ಟಿಫಿನ್ ಕೈಯಾಗ ಕೊಡ್ಬೇಕ್. ಹಾ ಹಾ, ನಂದು ಡ್ಯೂಟಿ ಅದ ಹೇಳ್ತೇನೆ, ಕೇರಿ ಪೂರಾ ಕೇರಿ.
ಹೌದು, ಕೊಡ್ಬೇಕು ಮನಿ ಡ್ಯೂಟಿ ಅದ. ಹಾ ಹೇಳ.
5 ಗಂಟೆಗ್ ಬರ್ತೀರಿ, ಏ ಸಂಜು ಚಾ ತಗೊಂಬಾ ಅಂತೀರಿ, ಅಂತೀರೇನಿಲ್ಲ?
ಹೌದು ಹೌದು,
ಹಾ, ಅದ್ ಆಗಿದ ತಕ್ಷಣ ಪೇಪರ್ ಅಥವಾ ಏನಾರ ಹಿಂಗ್ ರೆಸ್ಟ್ ಮಾಡ್ತೀರಿ. ಆಮೇಲೆ 8, 8:30 ಆತು ಬರುವ, ಸಂಜು ಅಡ್ಗೆ ಮಾಡಿ ಏನಿಲ್ಲ, ಮನ್ಯಾಗ ಕುಂತ ಏನ್ ಮಾಡ್ತಿ, ಅಷ್ಟ್ ಅಡ್ಗಿ ಮಾಡಕ್ ಆಗಲ್ಲ, ಟೈಮ್ ಟು ಟೈಮ್ ಗಂಡನ್ ಹೊಟ್ಟಿಗೆ ಹಾಕಾಕ್ ಬರಲ್ಲ, ನಾವ್ ದುಡ್ಯಾಕ್ ಹೋಗ್ತೇವ ಅಂತೇರೇನಿಲ್ಲ?
ಮತ್ ಹಂಗ ಅನ್ಬೇಕಲ್ಲ.
ಹಾ, ಅದ್ ಅನ್ನೋದ್ ಅಂತೀರಿ. ಏನಾರ ಸ್ವಲ್ಪ ಉಪ್ಪ ಖಾರ ಈ ಕಡೆದ ಆ ಕಡೆ ಕಮ್ಮಿ ಆತು, ಸಂಜು ಮನ್ಯಾಗ ಕುಂತ ಏನ್ ಮಾಡ್ತಿ, ಒಂದ್ ಸ್ವಲ್ಪ ಅಡ್ಗಿ ನೆಟ್ಟಗ ಮಾಡಕ್ ಬರಲ್ಲ ನಿನ್ಗ, ಹಾ ಅಂತ ಕೇಳ್ತಾರೇನಿಲ್ಲ?
ಮತ್ ಉಪ್ಪ ಖಾರ ಹೆಚ್ಚಾದ್ರ ಅನ್ನ ಬೇಕಲ್ಲ, ಮತ್ತೆ ಯಾರಿಗೆ ಅನ್ನೋದ?
ಹಾ, ಮನ್ಯಾಗ ಕುಂತ ಏನ್ ಮಾಡ್ತೀನಿ ಅಂತೀರಿಲ್ಲ, ಅದ ನಾ ಇವತ್ ಹೊರಗ್ ಹೊಂಟೇನಿ, ನಿಮ್ ಮನ್ಯಾಗಿನ್ ಕೆಲ್ಸ ಮಾಡ್ ತೋರುಸ್.
ಮತ್ತ ಹೌದು. ಏ ಹೋಗ, ಸುಮ್ಮ ದೌಡ್ ಬಾ, ಏನ್ ಮಾಡ್ತೀಯ ಅದನ್ನೆಲ್ಲ?
ದೌಡ ಬರಲ್ಲ, 5 ಗಂಟೆಗ್ ಬರಾಕಿ ಹೊರಗಿಂದ ಬಂದ ತಕ್ಷಣ ಕೈಯಾಗ ಚಾ ಬೇಕು. ಆಮೇಲೆ ಇವತ್ ಯಾವಾರ, ಹಾ ಇವತ್ ಅವ್ರ ನಿಮ್ ಸೂಟಿಲ್ಲ, ಇವತ್ ಸಂಜೆಗ್ ಬಿರಿಯಾನಿ ಬೇಕು, ಹೆಂಗ್ ಮಾಡ್ತೀರಿ ಮಾಡಿ ಇಡ್ರಿ.
ಏ ಬಾರ, ಹೋಗ್ಬೇಡ ಬಾ, ಏನ್ ಮಾಡ್ತೀವಿ ದೌಡ್ ಬಾ, ಹೋಗಿ ನೋಡಿದಾಕೆ ಒಂದ್ ತಾಸ್ನ್ಯಾಗ ಬರೋಗ್ ಏನ್ ಮಾಡ್ತಿ ಹೋಗ್.
ಆಗೋಲ್ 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 ಮಾಡಿ ತೋರಿಸ್ರಿ. ಹೆಂಗಸರು ಮನ್ಯಾಗ ಏನ್ ಮಾಡ್ತಾರ ಅಂತೀರಿಲ್ಲ, ಅದ ಏನ್ ಮಾಡ್ತಾರ ಅದ್ ಮಾಡಿ ತೋರಿಸ್ ನೀವ್.
ಈಗ ನೀ ಚನಿಮಾಟ ಬರಬೇಡ, ಹೋಗಲೆ, ಹೋಗ್ ಹೋಗ್ ಮಾಡ್ತಾನ ಹೋಗ್.
ಹಾ, ಮಾಡ ತೋರಿಸ್ರಿ.
ಏನ್ ಅವ ಬಾಂಡೆ ಬೆಳಗುದ, ಅವ ಸರಿಬಿ ಹೋಗಿದ, ಏನ್ ಬಿರಿಯಾನಿ ಐತಿ ಬಿರಿಯಾನಿ ಮಾಡುದು, ಏನ್ ದೊಡ್ಡ ಮಾತು.
ಹಾ, ಅವ ಬಾಂಡೆ ಅವ ಬಟ್ಟೆ ಅದ ಬಿರಿ.
ಹೋಗ ಹೋಗ ಸಂಬಳ ಹೋಗಿ, ನಾನು ಎಂತ ಎಲ್ಲ ರಗಡ್ ಮಾಡಿಬಿಟ್ಟಾನ, ಹೋಗ್ ಹೋಗ್.
ರಗ್ಗಡ ಮಾಡ್ಬೇಡ್ರಿ, ಇವತ್ ಒಂದ್ ದಿನ ಮಾಡ್ರಿ, ನಾಳೆ ನಿಮ್ಗ್ ಗೊತ್ತಾಗ್ತೈತಿ ಹೆಣ್ಮಕ್ಳ ಮನ್ಯಾಗ ಏನ್ ಮಾಡ್ತಾರ ಅನ್ನೋದು.
5 ಗಂಟೆಗೆ ಬರ್ತೀನಿ, 5 ಗಂಟೆಗಲ್ಲ 8 ಗಂಟೆಗೆ ಬಾ ನೀನು.
ಬರ್ತೇನೆ 5 ಗಂಟೆಗ್. ಹಾ
ಅವ್ನು 8ರ ಒಳಗ್ ಬಂದು ನೀನು ಒದ್ದ ಬಿಡ್ತಾನೆ, ಹೋಗ್ ನಡಿ, ಎಲ್ಲ ಮಾಡ್ತಾನೆ, ಹೋಗ್ ಹೋಗ್.
ಹಾ ಹಾ, ಆಯ್ತು.
ಏನ್ ದೊಡ್ಡ ಕೆಲಸ ಅನ್ನಕ ಮಾಡ್ತಾನೆ ಹೋಗ್.
ಮಾಡಿ ಇಡ.
ಏನ್ ದೊಡ್ಡ ಅರಿವಿ ಹೋಗಿದ ಅಂದ್ರೆ ಏನ್ ದೊಡ್ಡ ಕೆಲಸ ಅಂತ ತಿಳ್ಕೊಂಡ್ಬಿಟ್ಟಾಳೆ. ಇವತ್ತು ಅರಿವಿ ಹೋಗಿದೆ ಏನ್ ದೊಡ್ಡ ಮಾತೈತಿ? ನಾ ಹೋಗಿತ್ತಾನ ನೋಡು. ಏನ್ ಅರಿವಿ ಹೋಗಿದಂತ ಅಡಿಗೆ ಮಾಡುದಂತ ಏನ್ ದೊಡ್ಡ ಕೆಲಸ ಅನ್ಕೊಂಡ್ಬಿಟ್ಟಾರ ಇವ್ರ ಹೆಂಗಸರು.
ಏ ಮಾವ, ಏ ಮಾವ, ಇದು ಕೋಲೆ ಕದ ಹಾಕೈತಿ. ಎಲ್ಲಿ ಹೋಗ್ಯಾ ನೀವ? ಏ ಮಾವ,
ಏನು
ಏ ಚಾ ಕೊಡ್ಬಾರಪ್ಪ ನಂಗ.
ಹಾ
ಈ ಎಳೆ ಚಾ ಬೇಕು ನಂಗೆ, ಚಾ ಕೊಡ್ಬಾ, ಒಂದಿಟ್ಟು ಚಾ ಮಾಡಿ ಕೊಡ್ಬಾ.
ಚಾ ಬೇಕು?
ಹಾ.
ಹೋಗ ಪೆಸರ ಹೋಗನ, ಅಲ್ಲಿ ಅರಿವಿ ಹೋಗಿ ಆತನ. ಅರಿವಿ ಹೋಗಿದ್ ಎಂತ ತ್ರಾಸ ಅನ್ನೋದು.
ಏ ಅಪ್ಪ, ನನಗ ಆಟ ಆಡಿ ಬಂದ ನನಗ ಸುಸ್ತಾಗೈತ್, ಮೊದ್ಲ ಚಾ ಕೊಡ್ಬಾ.
ನೀ ಆಟ ಆಡಿ ಬರುವ ಅಲ್ಲಿ ಮತ್ತೇನ್ರ ಮಾಡಿ ಬರುವ ಅಲ್ಲಿ ಯಾಕ ನಾ ಅರಿವಿ ಹೋಗದ್ ನನಗೀಗ ಬ್ಯಾಸರ ಆಗೈತಿ.
ಮತ್ತ ಅಕ್ಕ ಏನಾರ ಬಿರಿಯಾನಿ ಪಿರಿಯಾನಿ ಏನಾರ ಮಾಡಿ ಇಟ್ಟು ಹೇಳುವ, ನಿನಗ ಹಚ್ಚಿ ಹೇಳುವ.
ಏನಲ್ಲೇ ಸೊಮ್ಮೆ ಬಡಲೆ
ಯಪ್ಪ, ಏನಾರ ಬಿರಿಯಾನಿ ಯಾರ ಮಾಡಿ ಕೊಡ್ಬಾ ಒಂದಿಟ್ಟ.
ಬಿರಿಯಾನಿ ಬೇಕು ನಿನಗ?
ಹಾ,
ಬಿರಿಯಾನಿ ಮಾಡೋನ್ ತೋಲೆ, ಇವತ್ತ ಬಿರಿಯಾನಿ ಮಾಡಿ ಕೊಡ್ತಾನೆ ನನಗ. ಏನ ಎಷ್ಟ ದಿವ್ಸ
ಇದನ್ನೇ ಯಾಕೆ ನನ್ನ ಕೈ ಯಾಕೆ ಕೊಟ್ಟು ಅಪ್ಪ? ನಿನಗೆ ಹೇಳಿದಾಳ ಒಗ್ಯಾನ ಯಾಕದು?
ಹೋಯ್ತಾ ಹೇಳ್ಬಿಡ ಕೇಳ, ಹಂಗ ಒದರ್ ಬೇಡ, ನಾ ಹೇಳ್ಬೇಡ ಪೂರಾ ಕೇಳ.
ಹ್ಞೂ, ಒದ್ರುದಿಲ್ಲ, ಹೇಳ ಹೇಳ.
ಹಿಂಗ ಕೇಳ. ನೀನು ಅರಿವಿ ಹೋಗಿ ನಡಿಯ, ಅಲ್ಲಿ ಪೂರಾ ಕೇಳ.
ಹಾ
ನೀನು ಅರಿವಿ ಹೋಗಿ ನಡಿಯ, ನಾನು ಬಿರಿಯಾನಿ ಮಾಡ್ತೇನೆ.
ಹಾ,
ನೀನು ಬಿರಿಯಾನಿ
ಭಾಳ ಚೆನ್ನಾಗಿ ಅದೇ. ನೀನು ಹೋಗದ್ ಬಾಯಪ್ಪ.
ಹಂಗಾರೆ ನೀ ಬಿರಿಯಾನಿ ಮಾಡ್ತೀಯ?
ಏನ ಬಿರಿಯಾನಿ ಮಾಡಕ್ ಬರ್ಲ?
ಮತ್ತ ನಾ ಮಾಡಿ ಕೊಡ್ತೇನೆ. ಎಷ್ಟು ಒಂದ್ ನಾಲ್ಕೈದು ಅರಿವಿ ಅದ, ಅವ್ನು ಒಗದ್ ಹಾಕ್ನಿ. ನೀವು ಒಗದ್ ಒಣಗಿ ಹಾಕೊಡ್ದಂತಾರ ಬಿರಿಯಾನಿ ಮಾಡಿ ರೆಡಿ ಇರ್ತಾನೆ ನಿನಗೆ. ಆತಲ್ಲ?
ಕರ್ನ ಬಿರಿಯಾನಿ ಮಾಡಿಡ್ತಿ,
ಏ ಎಂದು ಸುಳ್ಳು ಮಾತಾಡಿ ಮಗ ಅಲ್ಲ ಏನ?
ಮತ್ ಸಾಂಬಾರು ಮಾಡ ಅತ್ತ.
ಹಾ ಸಾಂಬಾರ್ ಮತ್ತೇನ್ ಮೊಸರದು ಬೇಕ ಅದ್ರಾಗ ಪಿಸ್ರ ನಿಂಗ?
ಈ ಜಾಕೆಟ್ ಅತ್ತ ಒಯ್ತಿನ.
ಮತ್ ಜಾಕೆಟ್ ಕಳಿ ಆದ್ರ ಮತ್ ಜಾಕೆಟ್ ಹಾಕೊಂಡು ಅರಿವಿ ಹೋಗಿತ್ತಾರವ. ತಗೋ ಇದನ್ನ ತಾಯಿ ಪಾಟ್ ಪಾಟ್ ತಾಗಿ.
ಈಗ ಯಾ ಡರ್ಬಿ ಹೋಗಿ ಅಂತಲಿ ಎಷ್ಟ್ ತ್ರಾಸ ಆತ್ ಮಾವ್ ನಿಂಗ. ಅದಕ್ಕಾಗಿ ನಮ್ಮ ಅಕ್ಕ ಎಟ್ಟೆಟ್ ಕೆಲಸ ಮಾಡ್ತಾಳೆ ಅನ್ನೋದು ಗೊತ್ತಾತ್ಲ. ಈಗೆಲ್ಲಾ ಮಾಡೋಗಿ ಗೊತ್ತಾಕತಿ.
ಗೊತ್ತಾತು ಅಲ್ಲೇ, ನೀ ಅರಿವಿ ಹೋಗಿ ನಡಿ, ನಾ ಬಿರಿಯಾನಿ ಬೇಕು ನಿಂಗ.
ಹಾ ಹ್ಮ್,
ಗರಂ ಗರಂ ಬಿರಿಯಾನಿ ಮಾಡ್ತಾನೆ ಹೋಗ. ನಾನು ತೊಗೊಂಬ ಇದನ್ನ.
ತಗೋ ತಗೊಂಡ್ ಹೋಗಿದನ.
ಹಾ ಇದನ್ನ ಒಳಗಿಡ್ತಾನೆ ತೋ ಹೋಗ್.
ಹಾ,
ಹಾ ಓ ಹೋಗಿ ಚಂದ ಹೋಗಿ ಬೆಳ್ಳಗಾಗ್ಬೇಕು ನೋಡಲ್ಲ.
ಬೆಳಗ ಏನ್ ನಡಿ
ಹಾ ಕಿಸ್ವಾಯಿ ಬಿರಿಯಾನಿ ಬೇಕಂತ ಬಿರಿಯಾನಿ ಆಕಿ ನೋಡ್ರ ಹೋಗಿ ಕುಂತ್ಲ ಅಲ್ಲಿ. ದೊಡ್ಡ ಏನು ಇದು ಒಂದು ಸಿಗ ಏನು ಕಿಸ್ವಾಯನು ಕಿಸ್ವಾಯ್ ಏನ್ ಗಂಡಸ್ರಿಗೆ ಏನ್ ಕೆಲಸ ನೀವು ಮಾತು ಮಾಡ್ಯಾರ ನೋಡ್ರ. ನಾವು ಮನಸ್ ಮಾಡಿದ್ರೆ ಎಲ್ಲ ಮಾಡ್ತಾವಳ.
ಮಾವ. ಏ ಮಾವ, ಯಪ್ಪ ನನಗ್ ಸುಸ್ತಾಗೈತಿ, ಇಲ್ಲೇ ಬಿರಿಯಾನಿ ತೊಗೊಂಬಾರಪ್ಪ. ಏ ಮಾವ,
ಹಾ ತನ್ ತಂದೆ ಮಾಡತನ್ಗಪ್ಪ.
ಏ ಬಾರಪ್ಪ, ದೌಡ್ನ ಬಾ.
ಏನ್ ನನಗ ಕುಡಿದ್ ಬಿಡ ಅಂತಾರ, ನಾ ಕುಡಿದ್ ಬಿಟ್ರಿ ಏನ್ ಆಕತ್ತ ಅನ್ನೋದು ಗೊತ್ತಿಲ್ಲ ಪರಿಸ್ಥಿತಿ ಅವ್ರಿಗೆ.
ಏನ್ ಒಟ್ವರ್ಸ್ಕೊಂಡ್ ಹೊಂಟೇರಿ?
ಏನ್ವಾ ನನ್ ಹೆಂಡತಿ ಅದಾಳಲ್ಲ, ಬರೇ ವಟ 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 ಕುಡಿದ್ ಬಿಡು ಕುಡಿದ್ ಬಿಡು ಅಂತ ಹೇಳಿ ಚಾಲ ಮಾಡಿಬಿಟ್ಟಾಳ.
ಎಂತೇರಂದ್ರ ಎಲ್ಲಾರ್ಗೂ ಕೆಟ್ಟ ಅನಸ್ತಾರಲ್ಲ.
ನೋಡುವ ತಂಗಿ, ನಾನು
ಅಲ್ಲ ಈಗ ನಾನು ನೋಡಿ ಇವತ್ ಬರೋಬ್ಬರ್ ಮನ್ಯಾಗ ಮಜಾ ಮಾಡ ಬಂದೇನಿ. ಪಾರು ಆಂಟಿಗೆ ಆರಾಮಿಲ್ಲ, ನೋಡಾಕ್ ಹೋಗ್ತಾನಂತ ಹೊಂಟ್ ಬಿಟ್ಟೇನಿ. ಮನ್ಯಾಗಿನ್ ಕೆಲ್ಸ ಎಲ್ಲಾ ಮಾಡ್ಕೊಲಿ ಇವತ್ ಆಗ್ತೈತೆ.
ಅವ್ ಮಾಡ್ಲಿ ಬಿಡ, ಮನ್ಯಾನ ತೆಗದ ಮಾಡಿ ಒಂದ್ ದಿವಸ ಗೊತ್ತಿಲ್ಲ ಮಾಡ್ಲಿ, ಅವನ್ ಬುದ್ಧಿ ಕಲ್ಸಾಕ್ ನೀ ಮಾಡಿದಿ.
ಆ
ಆದ್ರ ನಾ ಹಂಗಲ್ಲ, ಮನ್ಯಾನ ಕೆಲಸ ಎಲ್ಲಾ ಮಾಡ್ತಾನ. ಇದು ನನ್ನ ಹೆಂಡತಿ ಕುಡಿದ್ ಬಿಡು ಅಂತಾಳ. ಕುಡಿದ್ ಬಿಟ್ರ ಪರಿಸ್ಥಿತಿ ಏನಾಕತ್ ಗೊತ್ತೈತಿ? ನಾನು ನನ್ನ ಸಲುವಾಗಿ ಕುಡಿಯಂಗಿಲ್ಲವಾ. ಈಗ ನಾ ಕುಡಿದ್ ಬಿಟ್ನಿ ಅಂತ ಇಟ್ಕೋ, ಸರ್ಕಾರ ನಡಿಬೇಕು ಹೆಂಗ? ಸರ್ಕಾರ ಅಷ್ಟ ಅಲ್ಲ, ಕುಡಿದ್ಮ್ಯಾಲ ಎಗ್ರೆಸ್ ತಿನ್ನಾಕ ಹೋಕಾನ. ಪಾಪ ಎಗ್ರೆಸ್ ಅಂಗಡಿ ಅವನ ಅಂಗಡಿ ನಡಿಬೇಕು ಬೇಡ. ಅದಷ್ಟ ಅಲ್ಲ, ಎಗ್ರೆಸ್ ತಿಂದ ಮ್ಯಾಲ ಗುಟ್ಕಾ ತಿನ್ನಾಕ ಹೋಕಾನ. ಗುಟ್ಕಾ ತಿನ್ನೋದ್ ಬಿಟ್ನಿ ಅಂದ್ರೆ ಪಾನ್ ಅಂಗಡಿ ನಡಿಬೇಕೋ ಬ್ಯಾಡೋ? ಅದಾದ ಮ್ಯಾಲ ವಾರಕ್ಕೆ ಒಂದ್ಸಲ ಲೋಕೊಂಡೆ ತುಂಬ್ಸಾಕ್ ಬರ್ತಾನ, ಅವಂಗ ಕುಡ್ದದ್ದು ಬಾಟ್ಲಿ ಹಾಕ್ತಾನ. ಪಾಪ ಅವನ ಜೀವನ ನಡಿಬೇಕೋ ಹೆಂಗ? ನಾನು ನನ್ನ ಸಲುವಾಗಿ ಕುಡಿದಿಲ್ವಾ? ಇಷ್ಟು ಮಂದಿ ಜೀವನ ಎಲ್ಲ ನಡಿಬೇಕ? ನಾ ಏನ್ ಅಷ್ಟು ಸ್ವಾರ್ಥಿ ಅಲ್ಲ. ಕುಡಿದು ಬಿಡಂದ್ರ ನಾಳೆ ನಾಳೆ ಬಿಡ್ತಾನ. ನನಗೇನ್ ಗೊತ್ತೈತಿ, ನನ್ನಿಂದ ನಾಲ್ಕು ಮಂದಿಗೆ ಪಾಪ ಜೀವನ ಇದಾಗಬಾರ್ದು, ಅವ್ರ ಸಲುವಾಗಿ ನಾ ಕುಡಿತಾನೆ ಇಷ್ಟ. ಅದನ್ನ ನಾನು ನೀಟ್ ಅರ್ಥ ಮಾಡ್ಕೋದಿಲ್ಲ. ಈಗ ಯಾ ಕಡೆ ಹೊಂಟ್ನಿ?
ಪಾರು ಆಂಟಿಗ್ ಬೆಟ್ಟಾಗಾಕ ಆರಾಮಿಲ್ಲ ಅಂತ.
ಆರಾಮಿಲ್ಲಂತ ಈ ಮಳೆಗಾಲಕ್ಕೆ ಮತ್ತೆ ಹಂಗ
ಹಾ, ಏನ್ ಯಾವ್ದ್ ನೀರ್ ಏನ್ ನೀರ್ ಹೇಳ್ತಾರ ಅಲ್ಲ ಮಾಡತ ನಾವ್.
ಸಿಕ್ ಸಿಕ್ಕಲ್ಲೇ ನೀರು ಕುಡಿತಾಳ. ಈಗ ಮನ್ಯಾನ ದಗದ ಯಾರು ಮಾಡತ್ತಾರ?
ಅಲ್ಲ ಕರೆ ನೀವ್ ಒಬ್ಬ ಕುಡಿಯೋದ್ ಬಿಟ್ರೆ ಏನ್ ಆಗೋದೈತಿ?
ಪ್ರತಿ ಒಬ್ರು ನನ್ನಂಗನ ವಿಚಾರ ಮಾಡಿ ಕುಡಿದು ಬಿಟ್ರೆ ಹಿಂಗಾಕತ್ತಂತ ಹೇಳಾತನ ನಾ ನಿನಗ.
ಬಾ
ಎಲ್ಲಾ ಹುಡುಗರು ನಾ ಹೆಂಗ್ ವಿಚಾರ ಮಾಡ್ತಾನಲ್ಲ ಹಂಗ ವಿಚಾರ ಮಾಡ್ತಾರ.
ಕುಡಿಯಾವ ಒಬ್ಬ, ಇವ್ ಒಬ್ಬ ಬಿಟ್ರೆ ದೇಶಗೆ ಏನ್ ಸಂಬಂಧ? ಎಗ್ ರೈಸ್ ಅಂಗಡಿದವಂಗ ಏನ್ ಸಂಬಂಧ? ಒಂದ್ ಪ್ಲೇಟ್ ಎಗ್ ರೈಸ್ ಹೋಗಿಲ್ಲ ಅಂದ್ರ ಅವನ್ಗೇನ್?
ತಂಗಿ, ನೀ ಏನೇನು ವಿಚಾರ ಮಾಡತ್ತಿಲ್ಲ, ಪರಿಸ್ಥಿತಿ ಹಂಗಿರಂಗಿಲ್ಲ ಅದ, ಹಂಗಿರಂಗಿಲ್ಲ ಅದ. ನೀನು ಹಂಗ ತಿಳ್ಕೊಳಕ್ ಹೋಗ್ಬೇಡ. ನಾವು ವಿಚಾರ ಮಾಡೋ ರೀತಿನ ಬೇರೆ, ನೀ ವಿಚಾರ ಮಾಡೋ ರೀತಿನ ಬೇರೆ.
ಇರ್ಲಿ ಬಿಡ್ಪಾ. ಹಾ ಬರ್ತಿ.
ಯಾಕೆ ನಿನ್ ಗಂಡ ಎಲ್ಲ ಮಾಡತಾನ ದಗದ ಮಾಡ್ಲಿ ತಗೋ, ದಗದ ಮಾಡ್ಲಿ, ನಾ ಯಾಕೆ ಹೋಗ್ಲಿ?
ಹಾ ಮಾಡತಾನ ಹೋಗ್, ನೀನು ಹೋಗ, ನೀನು ಹೋಗ ಅವನ್ ಜೋಡಿ ಬಿರಿಯಾನಿ ಮಾಡ್ತಾನ ಹೋಗ.
ಬಿರಿಯಾನಿ ಮಾಡ್ದಲ್ಲ ಅಂತ.
ಹಾ
ಮಸ್ತಾಗೈತ್ ಬಿರಿಯಾನಿ, ಮಸ್ತ್ ಅಂದ್ರೆ ಮಸ್ತಾಗೈತ್ ಬಿರಿಯಾನಿ. ಎಷ್ಟು ಸುಡಾತೈತಿ, ಟೇಸ್ಟ್ ನೋಡ್ಲೇನ ಇದನ್ನ. ಬೇಡ ಬೇಡ, ಅವಂಗ ತಿನ್ಸಿರಾತದನ್ನ. ಬಿರಿಯಾನಿ ಬಿರಿಯಾನಿ ಬಂದೆ.
ಏ ಮಾವ,
ಬಂದಲೆ ಬಂದಲೆ ತಡಿ, ಏನ್ ಬರು ಮಟಾನು ಪುರ್ಸೊತ್ ಇರಲ್ಲ ನಿನಗೆ. ಬಾ ಇಲ್ಲಿ ಕುಂತು ನೋಡ್ ಬಾ.
ಏನೋ ಮಾವ ನೀ ಇಟ್ಟು ತಾಳೆ ನಾಲ್ಕನೇ ಊಟ ಚಾಲ ಆಕಿತ್ ನಂದ.
ಬಿರಿಯಾನಿ ಘಮ ಘಮ ಅನ್ನತತ್ಲೆ ಬಿರಿಯಾನಿ ನೋಡದೆ. ಬಾ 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 ಇಲ್ಲಿ ಕುಂತು ನೋಡ್ ಬಾ.
ಭಾರಿ ಆಗೈತಿ ಮಾವ. ನಮ್ಮ ಅಕ್ಕ ಅದಾವಲ್ಲ, ಪಾನಿಪುರಿ ಅದು ತಳಗ್ ಮಾಡಿ ಡಬ್ಬ್ಯಾಗ ತೆಗೆದಿಟ್ಟಿರ್ತಾಳ, ನೋಡಿದೆ ಇಲ್ಲೋ ನೀ ಅವನ?
ಹಾ ನಾನು ನೋಡಿಲ್ಲ ಬಾ, ಈಗ ಬಿರಿಯಾನಿ ತಿನ್ನೋಕೆ ಬಾಯಿಗೆ ಹೇಳ್ತಾನ.
ಏನ್ ಮಸ್ತ್ ದಾರದ ತಗೋ, ಗಮ್ ಗಮ್ ಅನ್ನ.
ನಾರಾತ ತನಬಾರ್ದಲ್ಲ ಸುಮ್ಮ.
ಈ ಅರ್ಬಿ ಒಂದ್, ಈ ಅರ್ಬಿ ಒಂದ್.
ಮತ್ ಇನ್ನ ಅದನ್ನ ಹಾಕಿಲ್ಲ.
ಅಯ್ಯೋ ಯವ್ವ,
ತಾರ್ ತರೋ ಮತ್.
ಕೈ ಎಡ್ ತಕೊಂಬರ್ತಾನೆ.
ಓ ತಕೋ, ತಾರ್ ತಗೊಂಬನ್ನಿ ಅಪ್ಪನ. ಒರೇ ಒಣ ಹಾಕಿ ಅರ್ಬಿ ಅಲ್ಲ. ತಡ್ಕೋ ತಡ್ಕೋ, ಬಡ್ಕೋ ಬೇಡ, ತಡ್ಕೋಲೆ. ತಗೋ, ಆಯ್ತು, ನಾ ತಗೋರಿ.
ನಿನ್ನ ನೀಡ್ಮ
ನೀಡ್ತಾನ ನೀಡ್ತಾನ.
ಮಾವ, ಸಾಂಬಾರ್ ಮಾಡಿಲ್ಲ ಇದಕ್ಕ.
ಬಿರಿಯಾನಿ ಸಾಂಬಾರ್ ಸರಿ ಆಗುದಿಲ್ಲ, ತಿಂದು ನೋಡಿ ಹೆಂಗಾಗೈತೆ ಅದ. ತಗೋ ಪೀಸ್, ನೀನ ತಿನ್ನ. ತಗೋ ಅಟ್ಟು ಪೀಸ್ ತಿನ್ನ ಅವನ.
ಏ ಮಾ, ನೀ ಪೈಲ ತಿನ್ನು.
ಏ ನಾ ನಿಮ್ಮ ಅಕ್ಕ ನನಗೇನ್ ಹೇಳಿದಾಳು, ನಮ್ ತಮ್ಮನ ವಾಗಾತಿ ನೋಡ್ಕೊರಿ ಅಂತ ಹೇಳಿ ಹೋಗಿದಾಳ. ನಿನ್ನ ಪೋಲ್ವಿ ಮಾಡ್ಬೇಕು ನಾವು.
ಏ ಒಂದೊಂದೊತ್ತು ಒಂದೊತ್ತು ಮಾವ, ಒಂದೊತ್ತು.
ತಿನ್ನ, ಅಟ್ಟು ತಿನ್ಬೇಕಾರ ಬ್ಯಾಡ, ಸುಮ್ಮ ತಿನ್ನು ನೀ. ಸುಮ್ಮ ತಿನ್ನು, ಸುಮ್ಮ ತಿನ್ನಲ್ಲ, ತಿನ್ನು, ಬಡ ಬಡ ತಿನ್ನು. ತಗೋ ಏನಾರು ಪೀಸ್ ಹಿಡಿ, ತಿನ್ನು
ಬಿರಿಯಾನಿ ವಾಸ ಇಲ್ಲೇ ಬರತ್ತ ಚಲೋ ಮರ, ಗಮ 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 ಅಂತೇಳಿ. ಹಾಯ್ ಮಂಗ್ಯಾ ಮಂಗ್ಯಾ, ವಾಸ ಮ್ಯಾಲ್ ಬರತೈತೆ, ಬಹುಶಃ ಮ್ಯಾಲ್ ತಗೊಂಡೋಗಿರ್ಬೇಕ.
ತಿನ್ನು ತಿನ್ನು ತಿನ್ನು.
ಏನ್ಲೇ ಬಿರಿಯಾನಿ ಮಾಡಿದಿ? ಬಿರಿಯಾನಿ ನನ್ ಬಿಟ್ಟು ತಿನ್ನತ್ತೀರಿ?
ಬಾರ್ಲಿ.
ಏ ನನಗೂ ಏ ಗಪ್ಪಲೆ,
ಏ ಬೇಡಲೇ, ಬ್ಯಾಡಲೇ, ಸುಮ್ಮಿರ್ಲೇ, ನಮ್ಮ ಮಳೆ ತಿನ್ಲಿ, ಸುಮ್ಮಿರ್ಲೇ.
ನಿಮ್ ಮಳೆ ಏನ್ ಅಟ್ಟು ತಿಂತಾನೋ?
ನೀ ತಿನ್ಲೇ, ಬಡ ಬಡ ತಿನ್ಲಿ. ಇಲ್ಲಿ ನಾ ಹೆಂಬಳ ಕೇಳ, ನಾನು ಕುಚ್ಕು ದೋಸ್ತ ನೀ ನೀ ತಿನ್ಬ್ಯಾಡ್ಲಿ,
ನಾವು ಏ ವಾಸ ನೋಡ್ಲೆ, ವಾಸ ನೋಡ್ಲೆ ದೋಸ್ತ. ಅಲ್ಲಿ ಕುಚ್ಕು ದೋಸ್ತ್ ಅಂತಿ, ಕಿಸ್ಬಾಯ ಬ್ಯಾಡ್ ಅಂತಿ.
ಬ್ಯಾಡ್ಲಿ. ನಾನು ನೀ ನಮ್ಮ ಮನ್ಯಾಗ ಮಾಡಿದ್ನಿ ಅದನ್ನ.
ಏ ಸುಮ್ಮನೆ, ಗೊತ್ತಾಗೋದಿಲ್ಲ, ಗೊತ್ತಾಗೋಲ್ಲ ಗಪ್ಪಲೆ ನಿನಗ.
ಈ ಸಾಕು ಮಾಡ್ಲಿ, ಸಾಕಿದ್ಯಾ ಸಾಕು. ಯಾಕ್ಲೇ ಗಂಟ್ಲ ಸಿಕ್ತಿ? ಹೋಗ್ ಹೋಗ್, ಸಾಕ್ ತಿಂದಿದ್, ಹೋಗಿ ಕೈ ತಕೊಂಡ್ ನೀರ್ ಕುಡಿ, ನೀರ್ ಕುಡಿಯೋಕ್ ಹೋಗಿಲ್ಲ ಬಿಡ್ತೈತೆ.
ಬಾಳೆ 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 ಈಗ
ನೀ ತಿನ್ಬ್ಯಾಡ್ಲಿ, ಆ ಪೀಸ್ ತಿನ್ಬ್ಯಾಡ್ಲಿ, ಬ್ಯಾಡ್ಲಿ, ನನ್ನ ಮಾತ್ ಕೇಳಿ, ತಿನ್ಬ್ಯಾಡ್ಲಿ ನೀ.
ಅಲ್ಲೇ ಎಂತ ದೋಸ್ತ್ ನೀ, ಬರೀ ಹಳ್ಯಾಗ ತಿನ್ನ ಹಳ್ಯಾಗ ತಿನ್ನ ನಾತಿ. ಆ ಅಲ್ಲೇ ನೀನು ದೋಸ್ತನ ಕುಚ್ಚುಕು ದೋಸ್ತ್ ನನಗ ತಿನ್ಬ್ಯಾಡ ಅಂತ ಹೇಳಿ
ಬ್ಯಾಡ್ಲಿ, ನನ್ನ ಮಾತ್ ಕೇಳಿ, ತಿನ್ಬ್ಯಾಡ್ಲಿ ದೋಸ್ತ, ನನ್ನ ಕುಚ್ಕೋ ದೋಸ್ತ ನೀ ತಿನ್ಬ್ಯಾಡ್ಲಿ ಅದನ್ನ.
ಹಿಂಗ ಏನಲ್ಲ ಕಾಜಿ ಅಂತಾರ ಅದಕ್ಕ.
ಬ್ಯಾಡ್ಲಿ, ತಿನ್ಬ್ಯಾಡ್ಲಿ.
ತಿನ್ನ ತಿನ್ನ ಅನ್ಬೇಕಿನ್ನ.
ತಿಂದ ಬಿಟ್ಟೆ, ತಿಂದ ಬಿಟ್ಟೆ.
ಬಾಳೆ ಬಾಳೆ
ತಿನ್ಬ್ಯಾಡ್ಲಿ, ಆ ಪೀಸ್ ತಿನ್ಬ್ಯಾಡ್ಲಿ ಅವನ.
ಏನ್ರಿ ಏನ್ ಮಾಡತ್ತೀರಿ ಇಲ್ಲೇ?
ಬಂದಿ ನಿಮ್ಮ ಮಳ್ಯಾಗ, ನಮ್ಮ ಮಳ್ಯಾಗ ಬಿರಿಯಾನಿ ಮಾಡಿಕೊಟ್ಟನೆ.
ಏನ್ ಹೆಂಗ ಆತ? ಬಿರಿಯಾನಿ ಮಾಡ್ಯಾರಿ?
ಹಾ ಹಾ, ಚಿನ್ನ ಬಿರಿಯಾನಿ ಮಸ್ತ್ ಮಾಡಿದನ.
ಸ್ವಲ್ಪ ತಿಂದ್ ನೋಡ್ತೇನೆ.
ಏ ಬ್ಯಾಡ, ನೀ ತಿನ್ಬ್ಯಾಡ, ಸುಮ್ಮನೆ ಸುಮ್ಮನೆ ನೀ ಬ್ಯಾಡ, ಸುಮ್ಮನೆ ನೀ ಬ್ಯಾಡ
ಅಲ್ಲ ಸ್ವಲ್ಪ ತಿಂದರ ತಿಂದ್ ನೋಡ್ತೇನೆ, ಸ್ವಲ್ಪ ತಿಂದ್ ನೋಡ್ತೇನೆ. ಅಲ್ಲ ಆವ್ ತಿನ್ನತನ್ ದುಮ್ಶ ತಿಂದ ನಂಗ ಕೊಡುವಲ್ಲೆ.
ಬ್ಯಾಡ ಬ್ಯಾಡ, ನೀ ತಿನ್ಬಾರ್ದು, ನೀ ತಿನ್ಬಾರ್ದು, ನೀ ತಿನ್ಬ್ಯಾಡ, ಬ್ಯಾಡ ಬ್ಯಾಡ, ನೀ ಸುಮ್ಮನೆ ಬ್ಯಾಡ ಸುಮ್ಮಿರ್ಲಿ,
ಸ್ವಲ್ಪ ತಿಂತೀನಿ ರೀ, ಸ್ವಲ್ಪ ತಿಂತೇನೆ. ಸ್ವಲ್ಪ ತಿಂತೇನ್ರಿ.
ಕೊಡಲ್ಲ.
ನೀನು ತಿನ್ಬ್ಯಾಡ್ಲಿ ತಿನ್ಬ್ಯಾಡ್ಲಿ.
ಏಯ್ ಮಾಡ್ಯಾರ ತಿನ್ನಾಕೇನ ಮತ್ ತಿನ್ನವ್ರಲ್ಲ.
ಬ್ಯಾಡ ಬ್ಯಾಡ ಸುಮ್ಮಿರ್, ಏ ಬ್ಯಾಡ ಸುಮ್ಮಿರ, ನೀ ಸುಮ್ಮಿರ್ ಸುಮ್ಮಿರ್, ಬ್ಯಾಡ ಬ್ಯಾಡ ಸುಮ್ಮಿರ್, ತಿನ್ಬ್ಯಾಡ ಸುಮ್ಮಿರ್, ನೀ ತಿಂದ ಬಿಟ್ಲಿ ಅಟ್ಟು ಸುಮ್ಮಿರ.
ಸ್ವಲ್ಪ ತಿಂತೇನ್. ಹಂಗ್ಯಾಕ್ ಮಾಡತ್ತೀರಿ? ಸ್ವಲ್ಪ ತಿಂತೇನ್ರಿ. ಚಲೋ ಐತಿ, ಮಸ್ತ್ ಮಾಡ್ಯಾರು. ಕೊಡ್ರಿಲ್ಲ ಸ್ವಲ್ಪ. ಏ ಹಂಗ್ಯಾಕ್ ಮಾಡತ್ತಿ? ಯಾಕ್ರಿ ಏನಾತು ನಿಮ್ಗ? ದುಮ್ಶಾ ನೀರ್ ತಗೊಂಬಾಲೆ. ಏ ಹಂಗ್ಯಾಕ್ ಗಂಡಲ್ದಾಗ ಸಿಕ್ಕೊಂಡ್ರ ಹಂಗ್ಯಾಕ್ ಮಾಡದ ನಾವ?
ತಿನ್ಬ್ಯಾಡ ತಿನ್ಬ್ಯಾಡ ಅಂತ ಪಡ್ಕೊಂಡ್ ಹಿಡ್ಸಿಗಂಟಾಗ
ಯಾಕ್ ಏನಾದ್ ಹಂಗ್ಯಾಕ ಅಲ್ರಿ?
ಅದ ನಾ ಹೇಳ್ತನ ಗಪ್ಪ,
ಏ.
ನಾ ಹೇಳ್ತನ. ಆ ಬಿರಿಯಾನಿ ಚಿಕನ್ ಬಿರಿಯಾನಿ ಅಲ್ಲ,
ಹಾ?
ಅಲ್ಲೇ ಒಂದ್ ಕಾಯಿ ಕುಂತಿತ್ತ, ಕಾಗಿ ಕೊಂದ್ಕಾರ ಬಿರಿಯಾನಿ ಮಾಡ್ಯಾನ.